ತಾನು ಒಬ್ಬೊಬ್ರು ಎಂಥ ಕಂತ್ರಿಗಳಿರ್ತಾರೆ ಅಂತಂದರೆ ಮಾಡಬೇಕಾಗಿರೋದನ್ನ ಮಾಡೋದು ಬಿಟ್ಬಿಟ್ಟು ಮಾಡಬಾರದನ್ನೆಲ್ಲ ಮಾಡ್ಕೊಂಡು ಕುಂತಿರ್ತಾನೆ. ಇದಕ್ಕೆ 90% ಸಮಯ ಕೊಟ್ಬಿಡ್ತಾನೆ. ಇನ್ನು ಮಾಡಬೇಕಾಗಿರೋದು ಎಲ್ಲಿಂದ ಮಾಡ್ತಾನ ಅವನು? ಮಾಡಕ್ಕೆ ಸಾಧ್ಯವಿಲ್ಲ. ಎಸ್, ನೆಕ್ಸ್ಟ್ ಇನ್ಯಾರು ಹೇಳ್ತೀರಾ? ಯಾರಿಗಾದ್ರೂ ಏನಾದರೂ ಡೌಟ್ಸ್ ಇದೆಯಾ, ಪ್ರಶ್ನೆಗಳಿದೆಯಾ? ಮುಕ್ತವಾಗಿ ಕೇಳಿ, ಮುಕ್ತವಾಗಿ ಮಾತಾಡಿ, ಹಂಚ್ಕೊಳ್ಳಿ ಮನದನಿಸಿಕೆಗಳನ್ನು. No question? Okay,
ಪ್ರಶ್ನೆ
ಹೇಳಪ್ಪ, ಹೇಳಯ್ಯ ಅನಂತ ಕೃಷ್ಣ, ಕೃಷ್ಣ ಪರಮಾತ್ಮ.
ಗುರುಜಿ, ಆದ್ರೆ ಕೃಷ್ಣ ಪ್ರಜ್ಞೆ ಕ್ಲಾಸಿಂದು ಅಂದ್ರೆ ನೀವು ಸ್ಟೆಪ್ ಬೈ ಸ್ಟೆಪ್ ಹತ್ಬೇಕು ಅಂತ ಹೇಳಿದ್ರಲ್ಲ, ಇಲ್ಲಾಂದ್ರೆ ಬೀಳ್ತೀರಲ್ಲ, ಅದೇ ತರ ಅದ್ರಲ್ಲಿ ಒಂದಷ್ಟು ವಿಷಯವನ್ನು ಹೇಳಿಕೊಟ್ಟಿದ್ರು ಗುರುಜಿ.
ಹೌದು, ಎಸ್
ಅದರ ಮುಂದುವರೆದ ಭಾಗವನ್ನು ಈಗ ಹೇಳ್ತಾ ಇದ್ರಿ ಅಂತ ಅನ್ಸ್ತಾ.
ಎಸ್ ಎಸ್, ಕರೆಕ್ಟೇ, ಖಂಡಿತವಾಗ್ಲು.
ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಹತ್ತಾ ಹೋದ್ರೆ ಎಡೆ ಬೀಳಲ್ಲ ಅಂತ ಹೇಳಿದ್ರಲ್ಲ, ಅದೇ ತರ ನಾವು ಈಗ ಒಂದೊಂದೇ ಸ್ಟೆಪ್ ಅಲ್ಲಿ ನಾವು ಮೇಲೆ ಬರ್ಲಿಕ್ಕೆ ನೀವು ಹೆಲ್ಪ್ ಮಾಡ್ತಾ ಇದ್ದೀವಿ.
ಹೌದು, ಗ್ಯಾರಂಟಿಯಪ್ಪ, 100% recognise, super wonderful recognisation, super.
ಖುಷಿ ಆಯ್ತು ತುಂಬಾ.
Next ಇನ್ಯಾರು? ಇವತ್ತು ವಿಠಲ್ ಹುಕ್ಕೇರಿ ಬಂದಿಲ್ಲ ಅನ್ಸುತ್ತೆ ಪಾಪ, ಅವನಿಗೇನೋ ಕೆಲಸ ಇರಲಿ.
ಗುರುಗಳೇ, ಫಸ್ಟ್ ಹೇಳಿದ್ರಲ್ಲ ಬ್ರಹ್ಮ ಅಂದ್ರೆ ವರ್ಬಲ್ ಲರ್ನರು, ವಿಷ್ಣು ನೋಡಿ ಕಲಿಯೋದು, ಮಹೇಶ್ವರ ಕೇಳಿ ಅಥವಾ ಧ್ಯಾನಿಸೋದು ಅಂತ.
ಹೌದು.
ನಾವ್ ಯಾರು ಅಂತಾನು ಅದು ಸ್ವಲ್ಪ ಗೊತ್ತಾಗ್ತಿಲ್ಲ.
ಲೇ ಕಂಡಿಡ್ಕಳ ನೀನು, ಕಂಡಿಡ್ಕಳ ನೋಡೋಣ ಯಾರು ಅಂತ ಹೇಳ.
ಯಾರು ಅದೊಂದ್ ಸ್ವಲ್ಪ ಮಾಡಿ.
ನಿನಗೆ ನಾನು ಐಡೆಂಟಿಫೈ ಮಾಡಿರೋದು ನೀನು ವರ್ಬಲ್ ಲರ್ನರ್, ಅಂದ್ರೆ ನೀನೇ ಬ್ರಹ್ಮ. ನಿನಗೆ ಮಾತಾಡಿ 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 ಏನ್ ಬೇಕಾದ್ರೂ ತುಂಬೋದು. ನೀನು ಅವನು ಶರತ್ ನೋಡಿದ್ಯಲ್ಲ,
ಹಾ ಹಾ ಗುರು,
ಶರತ್ ಏನು ಅಂತಂದ್ರೆ ಅವನು ವಿಷ್ಣು ಲರ್ನರ್, ಅವನು ಅಂದ್ರೆ ವಿಷ್ಣು ತತ್ವ ಐತೆ. ಅವನೇನದು, ಅವ್ನು ನೋಡ್ಬೇಕು, ವಿಸಿಲ್ ಎಫೆಕ್ಟ್ ಬರ್ಬೇಕು ಅವ್ನಿಗೆ.
ನೋಡಿ ಕಲಿಯೋದು.
ಹಿಂಗೆ ಹಿಂಗೆ ಮಾಡಿ ತೋರ್ಸಿದ್ರೆ, ಸ್ಕೆಚ್ ಮಾಡಿ ತೋರಿಸ್ಬೇಕು ಅವ್ನಿಗೆ, ಯಾವುದೋ ಒಂದು ರೆಫರ್ ಕೊಡ್ಬೇಕು, ನೋಡಪ್ಪ ಹಿಂಗೆ ಮಾಡಯ್ಯ ಅಂತ. ಇಲ್ಲ ವಿಡಿಯೋ ಗಿಡಿಯೋ ಕಳಿಸ್ಬೇಕು, ಲಿಂಕ್ ಕಳ್ಸಿದ್ರೆ ಅವ್ನು ನೋಡ್ಬಿಟ್ಟು ವಾಹ್ ಅದು ಹೆಂಗಿದೆ ಹಂಗೆ ಸೂಪರಾಗಿ ತೆಗೆದು ಬಿಡ್ತಾನೆ. ಸೊ ನಿನಗೆ ನಾನು ಕೊಡೋದು ನೀನು ಬ್ರಹ್ಮತತ್ವ. ಸೊ ಹಂಗಾಗಿರೋದ್ರಿಂದ ನೀನೇ ಐಡೆಂಟಿಫೈ ಮಾಡೋ, ಅದು ನೀವೇ ಮಾಡ್ಕೋಬೇಕು. ಮಾಡ್ಕೊಂಡಾಗ ನಾನು ಏನು ಅನ್ನೋದು ಗೊತ್ತಾಗುತ್ತೆ.
ಓಕೆ ಗುರು,
ಓಕೆ, welcome welcome.
ಗುರುಗಳೇ thanks ಗುರುಗಳೇ.
Yes,
Guruji,
ಹೇಳಪ್ಪ ಪ್ರಕಾಶ್.
ಈಗ ಚಕ್ರ ಒಂದು ಭಾಗದಲ್ಲಿ ಒಂದು ಭಾಗ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಅಂತ 90-90, ಅದು ಯಾವ ರೀತಿ ಅದು?
ಅರ್ಥ ಆಗ್ಲಿಲ್ಲ ನನಗೆ, ಸ್ವಲ್ಪ ವಾಯ್ಸ್ ಕ್ಲಿಯರ್ ಕೇಳ್ತಾ ಇಲ್ಲ.
ಇದು ಚಕ್ರದಲ್ಲಿ ಒಂದು ಭಾಗದಲ್ಲಿ ದೈಹಿಕವಾಗಿ 90%, ಆರ್ಥಿಕವಾಗಿ 90%, ಮಾನಸಿಕವಾಗಿ 90% ಕೊಡ್ಬೇಕಂತ ಹೇಳಿದ್ರೆ.
ಹೌದು.
ದೈಹಿಕವಾಗಿ ಯೋಗ ವ್ಯಾಯಾಮ ಮಾಡೋದು, ಅದು ಮಾನಸಿಕವಾಗಿ ಆರ್ಥಿಕವಾಗಿ ಯಾವ ರೀತಿ ಮಾಡೋದು?
ವಂಡರ್ಫುಲ್, ಸೂಪರ್ ಕಣಯ್ಯ. ಹಂಗೆ ಪ್ರಶ್ನೆಗಳು ಕೇಳಿದ್ರೆ ನಾನು ಉತ್ತರಗಳು ಕೊಡಕ್ಕೆ ರೆಡಿ ಇರ್ತೀನಿ. ಸೊ 90 minutes, 90 minutes, 90 minutes ಏನು ಅಂತಂದರೆ ಎಕ್ಸಸೈಸು. ಇದು ಬಾಡಿಗೆ ನೀನು ಜಿಮ್ಗೆ ಹೋಗು, ಏರೋಬಿಕ್ಸ್ ಮಾಡು, ಎಕ್ಸಸೈಸ್ ಸರಳ ವ್ಯಾಯಾಮ ಮಾಡು, ಇಲ್ಲ ವಾಕಿಂಗ್ ಮಾಡು, ಏನೋ ಒಟ್ಟಿನಲ್ಲಿ ಶರೀರಕ್ಕೆ ನೀನು 90 ನಿಮಿಷಗಳನ್ನು ಕೊಡಲೇಬೇಕು. ಇದು ಶರೀರಕ್ಕಾಯ್ತು. ಇನ್ನು ಮಾನಸಿಕವಾಗಿ 90 ನಿಮಿಷ ಕೊಡಬೇಕು. ಈ 90 ಒಟ್ಟಿಗೆ ಕೊಡೋದಕ್ಕೆ ಸಾಧ್ಯವಿಲ್ಲ. ಮತ್ತೆ ಅಗೈನ್ ನೀವು ಮಿಸ್ಟೇಕ್ ಮಾಡಬೇಡಿ. 30 ನಿಮಿಷ ಕೊಡಿ, ಅದನ್ನು ಐದೈದೇ ನಿಮಿಷ ಹೆಚ್ಚಿಸ್ಕೊಂಡು 35, 40, 45 ಹಂಗೆ 60 ನಿಮಿಷಕ್ಕೆ ಬನ್ನಿ. ಅದಾದ್ಮೇಲೆ 90 ನಿಮಿಷ. 90 ನಾನು ಹೇಳಿರೋದು ನಿಮ್ಗೆ ಅಷ್ಟು ಕೊಡಲೇಬೇಕು ನೀವು. ಅದೇ ರೀತಿ 30ರಿಂದ ಶುರು ಮಾಡಿ, 30 ನಿಮಿಷ ಎಕ್ಸಸೈಸ್ ಮಾಡಿ. ಇನ್ನು ಮಾನಸಿಕಕ್ಕೆ ಏನು ಮಾಡಬೇಕು ಅಂತಂದರೆ, ಮನಸ್ಸಿಗೆ ಮೂಲವಾಗಿ ನಾವೇನು ಮಾಡ್ತೀರಿ, ಅದನ್ನು ಈ ಚಪ್ಪಲಿ ಹಾಕೊಂಡು ಸೌಸ್ತಿರಲ್ಲ, ಆ ಥರ ಸೌಸ್ಬಿಡ್ತೀರಿ. ಯಾವುದಕ್ಕೆ ಸೌಸ್ತೀರಿ? ಬೇಡದೇ ಇರೋ ಇಂಥ ವಿಚಾರಕ್ಕೆ ಸೌಸ್ಬಿಡ್ತೀರಿ. ಕುಂತ್ಕೊಂಡು ರೀಲ್ ನೋಡ್ತೀರಿ, ಇದೆಲ್ಲ ಸವಿತಾ ಇದೆ, ಮೈಂಡ್ ಸವಿತಾ ಇದೆ, ನಿಮಗೆ ಗೊತ್ತಿಲ್ಲ. ಯಾವನೋ ಬಂದು ಹರಟೆ ಹೊಡಿತಾವನೆ. ನಾನು ಎಲ್ರಿಗೂ ಹೇಳೋದೇನು ಅಂತಂದ್ರೆ, ನಿಮ್ಮ ಕಿವಿಗಳನ್ನ ಗೌರ್ಮೆಂಟ್ ಟಾಯ್ಲೆಟ್ ಮಾಡ್ಕೊಂಬೇಡಿ. ಪಕ್ಕದಲ್ಲಿರೋನ್ ಯಾವನೋ ಬಂದ್ಬಿಟ್ಟು ಹುಚ್ಚೊಯ್ದ್ಬಿಟ್ಟು ಹೋಗ್ಬಿಡ್ತಾನೆ, ಕಕ್ಕ ಮಾಡ್ಬಿಟ್ಟು ಹೋಗ್ಬಿಡ್ತಾನೆ. ಯಾವನೋ ಬಂದು ಚಾಡಿ ಹೇಳ್ತಾವನ, ಅದು ನಮಗೆ ಬೇಡದಾರ ವಿಚಾರ. ಅಯ್ಯೋ, ಆ ಎದುರುಗಡೆ ಮನೆಯವರು ಎಲ್ಲೋ ಆ ಕಾರ್ ನಿಲ್ಸ್ಬಿಟ್ಟು ಆಕ್ಸಿಡೆಂಟ್ ಮಾಡ್ಬಿಟ್ನಂತೆ ಗುರು. ಅವನು ಯಾವನೋ ಆಕ್ಸಿಡೆಂಟ್ ಮಾಡೋದು ನಿನಗೇನಲ್ಲೇ, ನೀನ್ ನನಗೆ ಯಾಕಲ್ಲ ಬಂದು ಹೇಳ್ತಾ ಇದೀಯ? ಇದರಲ್ಲಿ ಹೆಚ್ಚಾಗಿ ಈ ಹುಚ್ಚ ಅಂತ ಕ್ರಿಯೆ ಯಾರು ಮಾಡ್ತಾರೆ ಅಂದ್ರೆ ಹೆಣ್ಣು ಮಕ್ಕಳು. ಪಾಪ ಗಂಡು ಮಕ್ಳು ಏನೋ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ, ರಾತ್ರಿ ಬರ್ತಾರೆ, ಅವ್ರಿಗೆ ದುಡಿಮೆ, ಕರ್ತವ್ಯ, ಜವಾಬ್ದಾರಿಗಳನ್ನ ನಿಭಾಯಿಸೋ ಬಿಸಿ. ಇವ್ರಿಗೇನಿಲ್ಲ, ಮನೆ ಕೆಲಸ ಮಾಡ್ಬಿಡ್ತಾರೆ. ಬಂದ್ಬಿಟ್ಟು ಪಕ್ಕದವಳು ಅವಳು ಹಂಗಂತೆ ಕಣೆ, ಹಿಂಗಂತೆ ಕಣೆ ಅಂತ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಎಲ್ಲ ಹುಚ್ಚೊಯ್ದ್ಬಿಟ್ಟು ಹೋಗ್ಬಿಟ್ಟು ಇಲ್ಲಿ ಗಬ್ಬು ವಾಸನೆ ಹೊಡಿತಾ ಇರ್ತದೆ. ಅದು ಗಂಡ ಕುಡಿತಾ ಇರ್ತಾನೆ ಆ ವಾಸನೆನ, ಮಕ್ಕಳು ಕುಡಿತಾ ಇರ್ತಾರೆ. ಸೊ ದಯವಿಟ್ಟು ಆ ಮನಸ್ಸನ್ನ ಕಲ್ಮಶ ಮಾಡೋದೇನು ಅಂತಂದ್ರೆ, ಬೇಡದೇ ಇರೋದಕ್ಕೆ ನಾವು ಸಮಯ ಕೊಡೋದು. ಆ ಚಾಡಿ ಮಾತುಗಳನ್ನೆಲ್ಲ ಕೇಳೋ ಅವಶ್ಯಕತೆ ಇಲ್ಲ. ಇದು ನಿಮ್ಮನ್ನ ಬೆಳೆಸಲ್ಲ, ಬೆಳೆಸೋದು ಬಿಟ್ಬಿಡಿ, ಅದು ದೂರದ ಮಾತು ಬೆಳೆಸಲ್ಲ. ಆರೋಗ್ಯ ಅನಾರೋಗ್ಯ ತಂದು ಕೊಟ್ಟೆ ಕೊಡ್ತದೆ. Something powerful, something attractive, something positive ಇರೋದು. ಆ ಥರದ್ದು ಯಾರಾದರೂ ಏನಾದರೂ ಹೇಳಿದ್ರೆ, ಮೋಟಿವೇಟ್ ಮಾಡಿದ್ರೆ, ಬೆಂಬಲಿಸಿದ್ರೆ, ಶಬಾಷ್ ಮಗನೇ ಹೋಗ ಮುಂದೋಗ ಅಂತಂದರೆ ಅವಾಗ ಬೇಕಾದ್ರೆ ಏನೋ ಮಾಡ್ಬೋದು. ಅದು ಬಿಟ್ಬಿಟ್ಟು ಯಾರ್ದೋ ಮನೆ ವಿಚಾರಗಳು, ಅದು ಬಿಗ್ ಬಾಸ್ ಕೂಡ ಅಷ್ಟೇ, ಯಾರ್ದೋ ಮನೆ ವಿಚಾರ ಅದು ನಮಗೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಏನು ಕೋಟ್ಯಾಂತರ ಜನ ನೋಡ್ತಾರೆ. ಇದರಲ್ಲಿ ನಾನು ನಿಮಗೆ ನೆಕ್ಸ್ಟ್ ಮೈಂಡ್ ಮ್ಯಾಟ್ರಿಕ್ಸಲ್ಲಿ ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ಫೈನಾನ್ಷಿಯಲಿ ಬರ್ತದೆ, ಅದು ಬಂದಾಗ ಹೇಳ್ತೀನಿ. ಇವಾಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಅದು ಬಂದಾಗ ಹೇಳ್ತೀನಿ. ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋದರೆ ನಿಮ್ಗೆ ಅರ್ಥ ಆಗ್ತದೆ.
ಸೀರಿಯಲ್ ನೋಡ್ತಾರೆ, ಸಿನಿಮಾಗಳು ನೋಡ್ತಾರೆ. ಸಿನಿಮಾಗಳು ಎಲ್ಲ ಸಿನಿಮಾಗಳಿಗೂ ಬೈತಾ ಇಲ್ಲ. 90% ಸಿನಿಮಾಗಳು ಮನುಷ್ಯನ ಅಂದರೆ ಇಡೀ ಸಮಾಜದ ದಿಕ್ಕನ್ನೇ ಬದಲಾಯಿಸ್ತಾ ಇದೆ 90%. ಇನ್ನು 10% ಸಿನಿಮಾಗಳು ನಿಮ್ಮನ್ನೆಲ್ಲ ಬೆಳೆಸ್ತಾ ಇದೆ. ನಿಮಗೆ ಗೊತ್ತಿಲ್ಲ, ಸಿನಿಮಾ ನೋಡಿ ನೀವು ಬೆಳೀತಾ ಇದ್ದೀರಾ, ಆದರೆ ನಿಮಗೆ ಅರಿವಿಲ್ಲ. ಸೊ ಇದೆಲ್ಲ ಏನು ಅಂದರೆ ಮನಸ್ಸಿಗೆ 90 ನಿಮಿಷ ಕೊಡುವಂಥದ್ದು ಇದು. ನಾನು ಕುಂತ್ಕೊಂಡು ಮನಸ್ಸಿಗೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾನು ಮಾಡ್ತೀನಿ ಅಂತ ನೀವು ಮಾಡಬೇಡಿ, ನಾನು ಧ್ಯಾನ ಮಾಡ್ತೀನಿ. ಮಿನಿಮಮ್ 48 ಮಿನಿಟ್ಸ್ ಎವ್ರಿ ಡೇ ನಾನು ಧ್ಯಾನ ಮಾಡೇ ಮಾಡ್ತೀನಿ. ನೀವು ಹಂಗೆ ಮಾಡಿ ಅಂತ ನಾನು ಖಂಡಿತವಾಗ್ಲೂ ಹೇಳೋದಿಲ್ಲ. ಕಣ್ಣು ಮುಚ್ಕೊಂಡು ಬೇಕಾದರೆ ಒಂದು 9 ನಿಮಿಷ ಕೂತ್ಕೊಂಡ್ರೆ ಸಾಕು. ಆ ಮಾನಸಿಕ ಆರೋಗ್ಯಕ್ಕೆ 90 ನಿಮಿಷ ಕೊಡಿ ಅನ್ನಲ್ಲ, ಅದರಲ್ಲಿ ಒಂದು 9 ನಿಮಿಷ ಕೊಟ್ಬಿಟ್ಟು ಜಸ್ಟ್ ಝೀರೋ ಥಾಟ್ಸ್, ಏನು ಥಾಟ್ಸ್ ಮಾಡಬಾರ್ದು. ಹಂಗೆ ಥಾಟ್ಸ್ ಮಾಡದೇ ಇರೋಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಉಸಿರಾಟನ ಗಮನಿಸಿ, ಉಸಿರನ್ನ ಎಳ್ಕೊಳ್ಳಿ, ಉಸಿರನ್ನ ಬಿಡಿ. 1 2 3 4 5 6 7 8 9 10. ಅದಾದಮೇಲೆ 5 ಸೆಕೆಂಡ್ ಹೋಲ್ಡ್ ಮಾಡಿ, 1 2 3 4 ನೀವೇ ಎಣಿಸಿ. ಅದಾದಮೇಲೆ ಮತ್ತೆ ತಿರ್ಗಾ 10 ಸೆಕೆಂಡ್ ಬಿಡಿ, ತಿರ್ಗಾ 5 ಸೆಕೆಂಡ್ ಹೋಲ್ಡ್ ಮಾಡಿ. ಇವಾಗ ನೀವೇನು ಮಾಡ್ತೀರಾ, ನಿಮ್ಮ ಮೈಂಡು ಒಂದು ಹಂತಕ್ಕೆ ಸ್ಥಿಮಿತಕ್ಕೆ ಬರ್ತದೆ. ಅಂದರೆ no plus no minus. So concentration ಎಲ್ಲ ಕೌಂಟಿಂಗ್ ಮಾಡೋದ್ರ ಮೇಲಿದೆ. ಹಂಗಾಗಿ ಉಸಿರು ಎಳ್ಕೊಳ್ಳಿ 10 ಸೆಕೆಂಡು ಹೋಲ್ಡ್ ಮಾಡಿ, ಉಸಿರು ಬಿಡಿ 10 ಸೆಕೆಂಡು ಹೋಲ್ಡ್ ಮಾಡಿ. ಸೊ 10 5 10 5 30 ಸೆಕೆಂಡ್ ಆಯಿತು. ಸೊ ಈ ರೀತಿ ನೀವು ಮಾಡ್ತಾ ಹೋದಾಗ ಏನಾಗುತ್ತೆ, ಇದು ನಿಮಗೆ ಕಾನ್ಸಂಟ್ರೇಷನ್ ಪವರ್ ಬರ್ತದೆ. ಅಂದರೆ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸೋದು, ಆ ಕೇಂದ್ರೀಕರಿಸುವಂತಹ ಆ ದಿಕ್ಕೇನಿದೆ ಅದು ನಿಮ್ಮ ವೃತ್ತಿಯಲ್ಲಿರಲಿ, ಅದು ನಿಮ್ಮ ಪ್ರವೃತ್ತಿಯಲ್ಲಿರಲಿ. ವೃತ್ತಿಯಲ್ಲಿ ಒಬ್ಬ ಡಾಕ್ಟರ್ ಅವನು, ಪ್ರವೃತ್ತಿಯಲ್ಲಿ ಮ್ಯೂಸಿಷಿಯನ್. ಸೊ ಪಿಟೀಲ್ ವೈಲಿನ್ ಕಲಿತಾವನೆ, ಅಥವಾ ಏನೋ ಕೀಬೋರ್ಡ್ ನುಡಿಸ್ತಾವನೆ, ಗಿಟಾರ್ ನುಡಿಸ್ತಾವನೆ, ಕೊಳಲು ನುಡಿಸ್ತಾವನೆ, ಇದು ಅವನ ಪ್ರವೃತ್ತಿ. ನಾನು ವೃತ್ತಿ ಸ್ಪಿರಿಚುಯಾಲಿಟಿ ನಂದು, ಪ್ರವೃತ್ತಿ ಕಲಾವಿದ, ಪೇಂಟಿಂಗ್ ಮಾಡ್ತೀನಿ. ಮೊನ್ನೆ ರವಿದೊಂದು ಚಿತ್ರ ಬರೆದೆ, ಲೇ ಅದನ್ನು ಹೊಡೆದ್ಬಿಟ್ಟು ಒಂದು ಹಾಕ್ಲ ಗ್ರೂಪ್ಗೆ, ನೋಡೋಣ ಯಾರ್ಯಾರ್ದು ಏನೇನು ಕಾಮೆಂಟ್ ಬರ್ತದೆ.
ಓಕೆ ಗುರುಗಳೇ,
ವೃತ್ತಿಪರ ವ್ಯಕ್ತಿ ಅವನು ಮಾಡಿರೋ, ಅವನು ಆಲ್ರೆಡಿ ಕಾಲೇಜ್ಗೆ ಹೋಗಿ 6 ವರ್ಷ ಮಾಡ್ಕೊಂಬಂದವನೇ, ಕುಂತ್ಕೊಂಡು ಮಾಡ್ದ, 10-15 ನಿಮಿಷ ಗೀಚ್ದ, 2 ನಿಮಿಷದಲ್ಲಿ ಟಕ್ಕಂತ ಬರ್ದ್ಬಿಟ್ಟು ಕೊಟ್ಬಿಟ್ಟೆ, ತಗೊಳ ರವಿ ಅಂತ. ಅದು ನಾನು ಅದನ್ನು ಕ್ಯಾರಿಕೇಚರ್ ಮಾಡಿ ಸುಮಾರು ಹೆಚ್ಚು ಕಡಿಮೆ ಒಂದು 10 ವರ್ಷ ಆಗಿದೆ. 10 ವರ್ಷ ಆಗಿದೆ ನಾನು ಕ್ಯಾರಿಕೇಚರ್ ಮಾಡಿ. ಬಟ್ ಈಗ ಅವನಿಗೆ ಕುಂತ್ಕೊಂಡು 2 ನಿಮಿಷದಲ್ಲಿ ಗೀಚ್ಬಿಟ್ಟು ಕೊಟ್ಬಿಟ್ಟೆ. ಇದು ನನ್ನ ಹವ್ಯಾಸ. ಅಂದರೆ ವೃತ್ತಿಗಾದ್ರೂ ಆಗ್ತೀನಿ, ಪ್ರವೃತ್ತಿಗಾದ್ರೂ ಆಗ್ತೀನಿ. ಒಳ್ಳೊಳ್ಳೆ ವಿಡಿಯೋಗಳು ಯೂಟ್ಯೂಬಲ್ಲಿ ಎಂತೆಂಥ ಅಮೃತವಾಣಿಗಳಿದೆ ಗೊತ್ತಾ ನಿಮಗೆ? ಅದನ್ನು ನಾವು ನೋಡೋದೇ ಇಲ್ಲ. ಕುಂತ್ಕೊಂಡು ಏನೋ ಟೈಮ್ ಪಾಸ್ ಮಾಡ್ಕೊಂಡು ರೀಲ್ಸ್ಗಳನ್ನ, ಶಾರ್ಟ್ಗಳನ್ನ ನೋಡ್ಕೊಂಡು, ಅವ್ರ ಇವ್ರ ಮನೆ ಕತೆ ಸೀರಿಯಲ್ಗಳು ನೋಡೋದು, ಯಾವುದೋ ಸಿನಿಮಾಗಳು ನೋಡೋದು, ಬೇಕಾಬಿಟ್ಟು ಹಿಂಗೆಲ್ಲ ಮಾಡ್ತಿರಲ್ಲ. ಅದ್ರ ಬದಲು ಒಂದು ಪರ್ಟಿಕ್ಯುಲರ್ ಆಗಿ ನನ್ನನ್ನು ಬೆಳೆಸೋ ಅಂಥದ್ದು, ನನ್ನ ವೃತ್ತಿನ ಅಭಿವೃದ್ಧಿ ಮಾಡುವಂಥದ್ದು, ಇಂಥ ವಿಡಿಯೋಗಳನ್ನು ನೋಡಿ ಮೋಟಿವೇಟ್ ಆಗ್ಬೇಕು ಮನುಷ್ಯ. ಮೋಟಿವೇಶನ್ ಕೆಲವರು ನೆಗೆಟಿವ್ ಅಂತಾರೆ, ನಾನು ಅದನ್ನು ಒಪ್ಪೋದಿಲ್ಲ. ಮೋಟಿವೇಶನ್ ವಂಡರ್ಫುಲ್. ಫಸ್ಟ್ ಗೇರ್ ಇದ್ದಂಗೆ ಕಾರಲ್ಲಿ 5 ಗೇರ್ ಇದೆ, ಟಾಪ್ ಗೇರ್ 5ನೇ ಗೇರು.
ಸೊ 5 ಗೇರ್ನ ಹೋಗ್ಬೇಕು. ನಾವು ಧ್ಯಾನ ಮಾಡ್ತಿರಲ್ಲ, ಅದೇ ರಿವರ್ಸ್ ಗೇರು. ನಾವೇನು ಧ್ಯಾನ ಮಾಡ್ತೀರ ಅದೇ ರಿವರ್ಸ್. ರಿವರ್ಸ್ ಹಾಕಿ ಧ್ಯಾನ ಮಾಡಿ. ಒಂದೊಂದ್ಸಲ ರಿವರ್ಸ್ ಹೋಗ್ಬೇಕಾಗ್ತದೆ ಟರ್ನ್ ಮಾಡೋದಕ್ಕೆ. ಸಂದಿಗ್ಧ ಪರಿಸ್ಥಿತಿ ಅಂತಾರೆ. ಆ ಪರಿಸ್ಥಿತಿ ಬಂದಾಗ ನೀವು ಮುಂದೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಹಿಂದೆ ಬಂದ್ಬಿಟ್ಟು ಆಮೇಲೆ ಬೇಕಾದ್ರೆ ಮುಂದೆ ಹೋಗ್ಬೇಕು. ಅದೇ ಧ್ಯಾನ. ಅದನ್ನು ನೀವು ಧ್ಯಾನ ಮಾಡಿ, ಶವಾಸನ ಮಾಡಿ. ಧ್ಯಾನ ಬರಲಿಲ್ಲ ಅಂದರೆ ಕುಂತ್ಕೊಂಡು ಮಾಡಿ, ಹೊರ್ಕೊಂಡು ಮಾಡಿ, ಚೇರಲ್ಲಿ ಕುಂತ್ಕೊಳ್ಳಿ, ಮಲ್ಕೊಂಬಿಡಿ. ಒಬ್ಬೊಬ್ರು ಹೇಳ್ತಾರೆ ಹಿಂಗೆ ನೆಟ್ಟಿಗಿರ್ಬೇಕು, ಇದು ಹಿಂಗಿರ್ಬೇಕು, ತಲೆ ಹಿಂಗಿರ್ಬೇಕು, ಕೈ ಹಿಂಗಿರ್ಬೇಕು, ಅದು ಹಂಗಿರ್ಬೇಕು, ಹಿಂಗಿರ್ಬೇಕು, ಅವೆಲ್ಲ ಏನಿಲ್ಲ. ಬಿ ಕೂಲ್, ಬಿ ಕಾಮ್, ಪೂರ್ತಿ ರಿಲ್ಯಾಕ್ಸ್, ಸಡಿಲಗೊಳಿಸೋದೇ ಧ್ಯಾನ. ಅದಕ್ಕಿಂತ ಇನ್ನೊಂದು ಮಹಾನ್ ಧ್ಯಾನ ಜಗತ್ತಲ್ಲಿ ಇಲ್ವೇ ಇಲ್ಲ. ಪೂರ್ತಿ ಫ್ರೀ ಆಗ್ಬಿಡಿ, ಏನು ಇಟ್ಕೊಂಬೇಡಿ. ಕುಂತ್ಕೊಳ್ಳೋದ್ರೆ ಕುತ್ಕೊಳ್ಳಿ, ಮಲ್ಕೊಳ್ಳಂಗಿದ್ರೆ ಮಲ್ಕೊಳ್ಳಿ. ಅದಕ್ಕೆ ಸ್ನಾನ ಗೀನ ಮಾಡ್ಕೊಂಡು ಮಡಿ ಬಟ್ಟೆ ಉಟ್ಕೊಂಡು ಮಂಚದ ಮೇಲೆ ಇರಬೇಕು. ಆ ಧ್ಯಾನ ಮಾಡೋದಕ್ಕೆ ಸಪ್ರೇಟ್ ಒಂದು ರೂಮ್ ಇರಬೇಕು, ಅದಕ್ಕೆ ಕೆಳಗಡೆ ಮಡಿ ಬಟ್ಟೆ ಹಾಸಿರ್ಬೇಕು, ಹಾಸಿಗೆ ಇರಬೇಕು. ಅವೆಲ್ಲ ಸುಳ್ಳು, ಅವೆಲ್ಲ ನಯಾ ಪೈಸ್ ಉಪಯೋಗ ಇಲ್ಲ. ಸುಮ್ಮನೆ ನೀವು ತಯಾರಿ ಮಾಡೋದಕ್ಕೋಸ್ಕರ ಅಷ್ಟೇ, ಸರ್ಕಸ್ ಮಾಡೋಕ್ಕಷ್ಟೇ ಅದು. ಈ ದೊಂಬರಾಟ ಅಂತಾರಲ್ಲ, ಅಲ್ಲಲ್ಲಿ ಕುಣಿಸ್ತಾರಲ್ಲ ಸರ್ಕಲಲ್ಲಿ, ಹಂಗೆ ದೊಂಬರಾಟ ಮಾಡೋಕ್ಕೆ ಅವೆಲ್ಲ ಏನೂ ಅವಶ್ಯಕತೆ ಇಲ್ಲ. Be careful, be practical.